ಒಂಚೂರು ಒಂಚೂರು ಒಂಚೂರಿಂದ ಒಂಚೂರಿಂದ
ಬಂಧಿಸಿರೋ ಸತ್ಯ ಅಂತ ಒಪ್ಕೊಂಡಿದ್ರ ಚಲುವರಾಯಸ್ವಾಮಿ.
ನಾನು ಮೊನ್ನೆನೂ ಅದನ್ನೇ ಹೇಳಿದ್ದಲ್ಲ ಬ್ರದರ್. ಈಗ ಮೊದಲು ಗೃಹ ಸಚಿವರು ಹೇಳಿದ್ರು ಸಣ್ಣ ಘಟನೆ ಅಂದರು, ಅದೊಂದು ಆಕಸ್ಮಿಕವಾದಂಥ ಪ್ರಕರಣ ಅಂದರು. ಎಫ್ ಐ ಆರ್ ಅಲ್ಲಿ ಏನಿದೆ, ಪೊಲೀಸ್ ಎಫ್ ಐ ಆರ್ ಹಾಕಿದಾಗ ಕೋಮುಗಲಭೆ ಅಂತಕ್ಕಂಥದ್ದನ್ನು ಸೇರಿಸವ್ರೆ ಎಫ್ ಐ ಆರ್ನಲ್ಲಿ. ನಂತರ ನಮ್ಮಗಳನ್ನು ಕೊಲೆ ಮಾಡಕ್ಕೆ ಬಂದಿದ್ರು ಅಂತ ಹೇಳಿದ್ದಾರೆ. ಈ ಸರ್ಕಾರದಲ್ಲಿ ಗೃಹ ಸಚಿವರ ಹೇಳಿಕೆ ನೋಡಿದಾಗ ಪಾಪ ಮೂರು ಮೂರು ಅವಧಿ ಮಂತ್ರಿ ಆಗಿದ್ರಂತಲ್ಲ, ಭಾಳ ಅನುಭವ ಇದೆಯಂತಲ್ಲ, ಇದೇ ಅವರ ಅನುಭವ. ಹೋಗಲಿ, ಒಂದು ಹೇಳಿಕೆ ಕೊಡಬೇಕಾದ್ರೆ ಒಂದು ಘಟನೆದು ವಿಷಯಗಳನ್ನು ಕ್ರೋಢೀಕರಿಸಿ ಹೇಳಿಕೆ ಕೊಡ್ತಕ್ಕಂಥ ಒಂದು ಸೌಜನ್ಯವಾದ್ರೂ ಇರಬೇಕಲ್ಲ. ಅವ್ರು ಹೇಳಿದ್ದೆ ಸರಿ ಅಂತ ಹೇಳಿದ್ರೆ ಆಗುತ್ತೆ. ಈಗ ನಾನು ಹೇಳಿಕೆ ಕೊಡಬೇಕಾದ್ರೆ ಸ್ಥಳಕ್ಕೆ ಹೋಗಿ ಸ್ಥಳದಲ್ಲಿ ನಡೆದಂಥ ಘಟನೆಗಳ ಮಾಹಿತಿಯನ್ನು ಹಲವಾರು ರೀತಿಯಲ್ಲಿ ನಾನು ಪಡೆದು ನಂತರ ಮಾತನಾಡಿದೆ. ಪಾಪ ಅವರು ಭಾಳ ದೊಡ್ಡವರಿದ್ದಾರೆ. ಇಲ್ಲಿ ಪ್ರಶ್ನೆ ಇವತ್ತು mandya ದ ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಹೇಳಿದ್ದಾರೆ, ಪಾಪ ಈಗ ಅವ್ರಿಗೆ ಅರಿವಾಗಿದೆ ಏನೋ ಅಂತ ಗೊತ್ತಿಲ್ಲ ನನಗೆ, ಅರಿವಾಗಿರಬಹುದು. ಅಲ್ಲಿ ಇವತ್ತು ಗಲಾಟೆ ಆಗ್ಲಿಕ್ಕೆ ಅವಕಾಶ ಇರಲಿಲ್ಲ. ಇದ್ದಿದ್ದು ನೂರು ನೂರೈವತ್ತು ಜನ ಹತ್ತು ನಿಮಿಷದಲ್ಲಿ ಅವ್ರನ್ನ ಡಿಸ್ಪರ್ಸ್ ಮಾಡ್ಬೋದಾಗಿತ್ತು. ಯಾತಕ್ಕೆ ಮಾಡಲಿಲ್ಲ, ಯಾಕೆ ಫೇಲ್ಯೂರ್ ಆಯ್ತದು? ಇದೆಲ್ಲ ನೋಡಿದಾಗ ಸರ್ಕಾರದಲ್ಲಿ ಇಂಥ ಒಂದು ಪ್ರಕರಣಗಳ ನಡೀಲಿ ಅಂತಕ್ಕಂಥ ಉದ್ದೇಶ ಅವರಿಗಿದೆ. ಕಾರಣ, ಈಗ ನೀವು ಕಳೆದ ಒಂದು ತಿಂಗಳಿಂದ ನಾನು ಮಾಧ್ಯಮದಲ್ಲೇ ಗಮನಿಸ್ತೀನಿ, ಹಲವಾರು ಸೂಕ್ಷ್ಮವಾದಂಥ ಪ್ರಕರಣಗಳು ಪ್ರತಿನಿತ್ಯ ನಿಮ್ಮ ಹತ್ರ ಬರ್ತಾ ಇದೆ. ಪ್ರತಿನಿತ್ಯ ನೀವು ಹಲವಾರು ಸೂಕ್ಷ್ಮವಾದಂಥ ವಿಷಯಗಳನ್ನು ಬಿತ್ತರಿಸ್ತಕ್ಕಂಥದ್ದೇನಿದೆ ಅದನ್ನು ಬಿತ್ತರಿಸ್ತಕ್ಕಂಥ ಒಂದು ಮಾಹಿತಿ ಕೊಡರೆ ಪೊಲೀಸ್ ಇಲಾಖೆ. ಈಗ ಅವೆಂಥವು ಎಸ್ ಐ ಟಿ ತನಿಖೆ, S I T charge sheet, ಇವೆಲ್ಲ ಏನು ಮಾಹಿತಿಗಳು ಪ್ರತಿನಿತ್ಯ ನಿಮ್ಮ ಕೈ ಸಿಗ್ತಾ ಇದೆ. ಯಾರು ಕೊಡ್ತಾ ಇರೋದು? ನೀವು ತನಕ ಮಾಡಿರ್ತಕ್ಕಂಥ ಸಂಸ್ಥೆನಾ? ಅವೆಲ್ಲ ಬರ್ತಿರೋ ತನಿಖಾ ಸಂಸ್ಥೆಗಳಲ್ಲೇ ತಾನೆ ನಿಮಗೆ ಮಾಹಿತಿ ಸಿಗೋದು. ಅದೇನು ಬರ್ತಾ ಇದೆಯಲ್ಲ ಕತೆ, ಘಟನೆಗಳು ಎಲ್ಲರದು, ಭಾಳ ಜನದ್ದು. ಈ ಥರ ಘಟನೆಗಳನ್ನು ತರೋದ್ರಿಂದ ಮುಖ್ಯಮಂತ್ರಿಗಳ ಮೂಡ ಹಗರಣ ಇರ್ಬೋದು, ಇಲ್ಲಿಂದ ನಿಮ್ಮ ವಾಲ್ಮೀಕಿ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಅಲ್ಲ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ, ಇದೆಲ್ಲವನ್ನ ಮುಚ್ಚಾಕೊಳ್ಳಿಕ್ಕೆ, ಸರ್ಕಾರದ ವೈಫಲ್ಯಗಳನ್ನು ಮುಚ್ಚಾಕೊಳ್ಳಿಕ್ಕೆ ಈ ರೀತಿಯ ಒಂದು ವ್ಯವಸ್ಥಿತವಾದಂಥ ಒಂದು ವಿಷಯಗಳನ್ನು ಬೇರೆ ಕಡೆಗೆ ಡೈವರ್ಟ್ ಮಾಡ್ತಕ್ಕಂಥದ್ದಕ್ಕೆ ಇದೆಲ್ಲ ನಡೀತದೆ.
ಸರ್, ತಮ್ಮ ಆಪ್ತರು ಇಲ್ಲ ಅಲ್ಲಿ ಅವ್ರ ಮಗ ಇದ್ದಿದ್ದು ಅಂತ ಹೇಳಿದ್ದಾರೆ ಚಲುವರಾಯ ಸ್ವಾಮಿ ಅವರು.
ಎಲ್ಲಿ
ಆ, ಘಟನೆ ಆದಾಗ ಚಲುವರಾಯ ಸ್ವಾಮಿ ಅವರ ಆಪ್ತ ಮತ್ತೆ Nagamangal ಕಾಂಗ್ರೆಸ್ ಅಧ್ಯಕ್ಷ ಇದ್ರು ಅಂತ.
ಅಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅವ್ರ ಮಗ.
ನಾನು ಗಾಂಗ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಹೆಸರು ಹೇಳಿಲ್ಲ, ಅವ್ರ ಮಗನ ಹೆಸರು ನಾನು ಹೇಳಿಲ್ಲ. ನಾನು ಹೇಳಿಕೆ ತೆಗೆದು ನೋಡಿ, ನಾನು ಯಾರ ಬಗ್ಗೆನೂ ಹೇಳಿಲ್ಲ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇದ್ದಾರೆ, ಬಿ ಜೆ ಪಿಯವರು ಇದ್ದಾರೆ, ದಳದ ಕಾರ್ಯಕರ್ತರು ಇದ್ದಾರೆ ಅಂತ ಹೇಳಿದ್ದೀನಿ ಮೆರವಣಿಗೆಯಲ್ಲಿ. ನಾನು ಯಾವುದೋ ಒಂದು ಪರ್ಟಿಕ್ಯುಲರ್ ಕ ಪಕ್ಷದ ಕಾರ್ಯಕರ್ತರು ಅಂತ ಹೇಳಿಲ್ಲ. ನಾನು ಎಲ್ಲ ಸಮಾಜಕ್ಕೂ ಏನು ಹೇಳಿದ್ದೀನಿ, ಸರ್ವ ಜನಾಂಗದ ಶಾಂತಿ ದೊಡ್ಡ ಕಾಪಾಡ್ರಪ್ಪ ಅಂತ ಹೇಳಿದ್ದೀನಿ.
ಸರ್, ಇನ್ನು ಮುನಿರತ್ನ ವಿರುದ್ಧ ಕೂಡ ಒಂದು ಆ, ಜಾತಿ ನಿಂದನೆ ಕೇಸ್ ಆಗಿರ್ಬೋದು, ಜೊತೆಗೆ ಒಕ್ಕಲಿಗ ಮತ್ತೆ ದಲಿತ ಹೆಣ್ಮಕ್ಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ.
ಅದು ನನಗೆ ವಿಷಯ ಗೊತ್ತಿಲ್ಲ. ನಾನು ಬೆಳಗ್ಗೆ ನೋಡ್ತಾ ಇದ್ದೀರಿ, ಸಾವಿರಾರು ಜನ ಅವ್ರ ಕಷ್ಟ ಹೇಳ್ಕೊಳ್ಳಿಕ್ಕೆ ಇಲ್ಲಿ ಬಂದು ಸುಮಾರು ಐದಾರು ಗಂಟೆಗಳ ಕಾಲ ಅವ್ರ ಕಷ್ಟ ಸುಖ ಕೇಳ್ಕೊಂಡು ಕೂತಿದ್ದೀನಿ. ನನಗಿದು ಯಾವುದು ಮಾಹಿತಿಗಳಿಲ್ಲ, ಅದು ಏನೇನಾಗಿದೆ ಅಂತ ಹೇಳಿ ತಿಳಿದು ಚರ್ಚೆ ಮಾಡಿ.
ಅಲ್ಲ, ಕಾಂಗ್ರೆಸ್ನವರು ಎಲ್ಲ ಟ್ವೀಟ್ ಮಾಡಿ ಟ್ವೀಟ್ ಮಾಡಿ ಕೇಳಿದಾರೆ ಸರ್, kumarswamy ಅವರು ಇದ್ರ ಬಗ್ಗೆ ಏನು ಹೇಳ್ತಿದ್ದಾರೆ ಅಂತ ಕೇಳ್ತಿದ್ದಾರೆ.
ಈಗ ನಾನು ನಾನು ಏನು ನಾನು ನಾನು ನೋಡಿ ನನ್ನ ಯಾಕೆ ಕೇಳ್ತೀರಿ? ನೀವೇನು ಮಾಡ್ತಾ ಇದ್ದೀರಿ ಕಾಂಗ್ರೆಸ್ ನಾಯಕರು? ಈ ರೀತಿಯ ಘಟನೆ ನಡೆದಿದ್ದರೆ ಕ್ರಮ ತೆಗೆದುಕೋಬೇಕಾಗಿರೋದು ಸರ್ಕಾರ. ನಾನೇನು ಸ ಕ್ರಮ ತಗೊಳಕ್ಕಾಗತ್ತಾ? ಇಂಥ ಘಟನೆ ನಡೆದಿದ್ರೆ ಏನು ಸಡನ್ನಾಗಿ ತರಾತುರಿಲಿ ಪಾಪ ಎಲ್ಲೆಲ್ಲಿಂದ ಕರೆಸಿ ನಿಮ್ಮ ಡಿ ಜಿ ಹಿಂದೆ ಕೇಸ್ಗಳಾಕ್ಸಿ ಎಸ್ ಐ ಟಿ ರಚನೆ ಮಾಡ್ಕೊಳ್ಳಿಲ್ವಾ? ನಿಮ್ಮ ಕೈಲಿದೆ ಅದು ಸರ್ಕಾರ. ತಪ್ಪುಗಳಾಗಿದ್ರೆ ನೀವು ಸ ಸರಿಯಾದ ಕ್ರಮ ತಗೊಳ್ಳಿ. ನಾನು ನನ್ನ ಕೇಳಿದ್ರೆ ನಾನೇನು ಉತ್ತರ ಕೊಡಲಿ? ನಾನು ಇಂಥ ವಿಷಯಗಳಿಗೆ ಯಾವುದೇ ಕಾರಣಕ್ಕೂ ಒಂದು ಸಮಾಜವನ್ನು ಅವಹೇಳನ ಮಾಡ್ತಕ್ಕಂಥದ್ದಾಗಲಿ, ಯಾರಿಗೂ ಹಿಂಸೆ ಕೊಡ್ತಕ್ಕಂಥದ್ದಾಗಲಿ, ಇಲ್ಲ ಭ್ರಷ್ಟ ವ್ಯವಸ್ಥೆಗೆ ಬೆಂಬಲ ಕೊಡ್ತಕ್ಕಂಥದ್ದಾಗಲಿ ನಾನು ಎಂದೂ ಸಹ ಮಾಡಿಲ್ಲ. ಮುಖ್ಯಮಂತ್ರಿ ಆದಾಗಲೂ ಮಾಡಿಲ್ಲ, ಮುಖ್ಯಮಂತ್ರಿ ಆಗದೇ ಇದ್ದಾಗಲೂ ಮಾಡಿಲ್ಲ. ಆದ್ದರಿಂದ ಈ ವಿಷಯಗಳಲ್ಲಿ ಸರ್ಕಾರ ಅವ್ರ ತೀರ್ಮಾನ ತಗೋತ್ಕೋಬೇಕು, ಅವ್ರ ಜವಾಬ್ದಾರಿ ನಿರ್ವಹಣೆ ಮಾಡ್ಕೋಬೇಕು.